Hello friends, welcome to Vaishnavi Recipes. ನಾವಿವತ್ತು ನಿಮಗಿಲ್ಲಿ ತೋರಿಸ್ತಾ ಇರುವಂಥ ರೆಸಿಪಿ ಏನಂದರೆ, ಮಕ್ಕಳಿಗೆ ಮನೆಯಲ್ಲೇ ಯಾವ ರೀತಿ cerlec ಪೌಡರ್ನ ಮಾಡೋದು ಅಂತ ತೋರಿಸ್ತಾ ಇದ್ದೀವಿ. ಈ cerlec ಪೌಡರ್ನ ನೀವು ಈಸಿಯಾಗಿ ಮನೆಯಲ್ಲೇ ಮಾಡ್ಬೋದು. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಬರೋಣ ಬನ್ನಿ. 1 glass brown rice, 1 table spoon masoor dal, 5ರಿಂದ 6 ಬಾದಾಮಿ, 8ರಿಂದ 10 ಪಿಸ್ತಾ, 2 ವಾಲ್ನಟ್, 1 ಟೇಬಲ್ ಸ್ಪೂನ್ ಹೆಸರು ಕಾಳು ಅಥವಾ ಹೆಸರು ಬೇಳೆನೂ ತೊಗೊಬೋದು, 1 ಟೇಬಲ್ ಸ್ಪೂನ್ ಕಡಲೆಬೇಳೆ, 1 ಟೇಬಲ್ ಸ್ಪೂನ್ ತೊಗರಿಬೇಳೆ, 1 ಟೇಬಲ್ ಸ್ಪೂನ್ ಉದ್ದಿನಕಾಳು ಅಥವಾ ಉದ್ದಿನಬೇಳೆ. ಈಗ ನಾವು ತೊಗೊಂಡಿರೋಂಥ ಇಂಗ್ರೀಡಿಯೆಂಟ್ಸ್ನೆಲ್ಲನೂ 2ರಿಂದ 3 ಸರಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ವಾಶ್ ಮಾಡಿ ಒಂದು ಕಾಟನ್ ಬಟ್ಟೆ ಮೇಲೆ ಒಣಗೋದಕ್ಕೆ ಹಾಕೋಣ. ಒಂದು ಕಾಟನ್ ವೇಲು ಅಥವಾ ಕಾಟನ್ ಪಂಚೆ, ಕಾಟನ್ ಸೀರೆ ಯಾವ್ದಾದ್ರು ಇರುತ್ತಲ್ಲ ಮನೇಲಿ, ಅದನ್ನು ಚೆನ್ನಾಗಿ ವಾಶ್ ಮಾಡಿ ತೊಗೊಳ್ಳಿ. ಬಟ್ಟೆ ಮೇಲೆ ಚೆನ್ನಾಗಿ ಹರಡೋಣ, ಏಕೆಂದರೆ ಬೇಳೆಗಳೆಲ್ಲ ಚೆನ್ನಾಗಿ ಒಣಗಬೇಕು. ಒಣಗಿಲ್ಲ ಅಂದರೆ ಪೌಡರ್ ಹಾಳಾಗಿಬಿಡುತ್ತೆ. ನೋಡಿ, ಈ ಥರ ಅದೇ ಬಟ್ಟೆಯಲ್ಲಿ ಮುಚ್ಚಿದ್ದೀವಿ, ಆಗ ಧೂಳೇನು ಬೀಳೋದಿಲ್ಲ. ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಒಂದು ದಿನದಲ್ಲೇ ಇದೆಲ್ಲ ಒಣಗಿಬಿಡುತ್ತೆ. ನೋಡಿ, ಈಗ ಯಾವ ಥರ ಇದೆ ಅಂತ ಒಣಗಿದೆ. ಕೈಯಲ್ಲಿ ಹೀಗೆ ನೀವು ತೊಗೊಂಡು ನೋಡಿದ್ರೆ ಗೊತ್ತಾಗುತ್ತೆ. ಈಗ ಒಣಗಿದೆ ಇದೆಲ್ಲ. ಒಣಗಿದ ಮೇಲೆ ಇದನ್ನು ಒಂದು ಮರದಲ್ಲಿ ಹಾಕಿ ಒಂದು ಸರಿ ಕೇರ್ಕೊಬೇಕು. ನಾವು ಬಟ್ಟೆ ಮುಚ್ಚಿರೋದ್ರಿಂದ ಏನೂ ಬಿದ್ದಿರಲ್ಲ, ಆದರೂ ಒಂದು ಸರಿ ನೋಡೋಣ. ನೋಡಿ, ವಾಲ್ನಟ್ಟೆಲ್ಲ ಹಿಂಗಂದ್ರೇ ಮುರಿತಾ ಇದೆ. ಈ ಥರ ಚೆನ್ನಾಗಿ ಒಣಗಬೇಕು. 1 ಟೀ ಸ್ಪೂನ್ ಜೀರಿಗೆ ಮತ್ತು 1 ಟೀ ಸ್ಪೂನ್ ಮೆಣಸು ತೊಗೊಂಡಿದ್ದೀವಿ. ನಾವು ಒಣಗಿಸಿಟ್ಟಿರೋಂಥ ಇಂಗ್ರೀಡಿಯೆಂಟ್ಸ್ನೆಲ್ಲನೂ ಬಾಣಲೀಲಿ ಹಾಕಿ ಚೆನ್ನಾಗಿ ಹುರ್ಕೊಳ್ಳೋಣ. ಇದಕ್ಕೆ ನೀವು ಗೋಡಂಬಿ ಬೇಕಿದ್ರೂ ಸೇರಿಸ್ಕೊಬೋದು. ನಾವು ಹೊರಗಡೆಯಿಂದ cerlec ಪೌಡರ್ನ ತಂದು ಮಕ್ಕಳಿಗೆ cerlec ಮಾಡಿ ತಿನ್ನಿಸೋದಕ್ಕಿಂತ ಮನೇಲೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ನಾವು ಹೊರಗಡೆಯಿಂದ ತಂದರೆ ಅದು ಯಾವ ರೀತಿ ಮಾಡಿರ್ತಾರೋ ಗೊತ್ತಿರಲ್ಲ. ಪ್ರಿಸರ್ವೇಟಿವ್ಸ್ ಎಲ್ಲ ತುಂಬ ಯೂಸ್ ಮಾಡಿರ್ತಾರೆ. ಅವ್ರು ಯಾವ ರೀತಿ ವಾಶ್ ಮಾಡಿ ಒಣಗಿಸಿರ್ತಾರೆ ಅನ್ನೋದನ್ನು ನಮಗೆ ಗೊತ್ತಿರಲ್ಲ. ಅದಕ್ಕಾಗಿ ನಾವು ಮನೆಯಲ್ಲೇ ಈ ಥರ ಹೈಜೀನಾಗಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಲ್ವಾ? ಈ ಸೆರ್ಲೆಕ್ನ ನೀವು 6 ತಿಂಗಳು ತುಂಬಿದ ಮಕ್ಕಳಿಗೆ ಕೊಡಬೇಕು. ಸ್ಟಾರ್ಟಿಂಗೇ cerlec ಕೊಡೋದಕ್ಕೆ ಹೋಗಬೇಡಿ. ಸ್ವಲ್ಪ ರಾಗಿ ಸರಿ ಕೊಟ್ಟು ಸ್ವಲ್ಪ ರಾಗಿ ಸರಿ ಅಭ್ಯಾಸ ಆದಮೇಲೆ ಆನಂತರ cerlec ಕೊಡಿ. ಏಕೆಂದರೆ ಇದಕ್ಕೆ ಅಕ್ಕಿ ಬೇಳೆಕಾಳುಗಳೆಲ್ಲ ಹಾಕಿರೋದ್ರಿಂದ ಡೈಜೆಷನ್ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ ಮಕ್ಕಳಿಗೆ. ಹಾಗಾಗಿ ರಾಗಿ ಸರಿ ಫಸ್ಟ್ ಅಭ್ಯಾಸ ಮಾಡಿ. ರಾಗಿ ಸರಿ ಅಭ್ಯಾಸ ಇರೋ ಮಕ್ಕಳಿಗೆ ಇದನ್ನು ಕೊಡಿ. ಡೈರೆಕ್ಟಾಗಿ cerlec ಕೊಡೋಕ್ಕೆ ಹೋಗಬೇಡ್ವಿ. ನೀವು ಈ cerlec ಪೌಡರ್ಗೆ ನಾರ್ಮಲಾಗಿ ನಿಮ್ಮ ಮನೇಲಿ ಯೂಸ್ ಮಾಡೋ ಅಕ್ಕಿನೂ ಕೂಡ ಯೂಸ್ ಮಾಡ್ಬೋದು. ಸೊಸೈಟಿ ರೈಸ್ ಆಗಿರ್ಬೋದು ಅಥವಾ ನಾರ್ಮಲ್ ಸೋನಾ ಮಸೂರಿ ರೈಸ್ ಆಗಿರ್ಬೋದು, ಯಾವುದನ್ನ ಬೇಕಾದರೂ ಯೂಸ್ ಮಾಡ್ಬೋದು. ಬ್ರೌನ್ ರೈಸಲ್ಲಿ ಸ್ವಲ್ಪ ಪ್ರೋಟೀನ್ ಜಾಸ್ತಿ ಇರುತ್ತೆ ಅಂತ ನಾವಿಲ್ಲಿ ಬ್ರೌನ್ ರೈಸ್ ತೊಗೊಂಡಿದ್ದೀವಿ. ಮತ್ತು ಬ್ರೌನ್ ರೈಸ್ಗೆ ತುಂಬ ಪಾಲಿಷ್ ಕೊಟ್ಟಿರೋದಿಲ್ಲ. ನಾರ್ಮಲ್ ಸೋನಾ ಮಸೂರಿ ರೈಸ್ಗೆಲ್ಲ ಪಾಲಿಷ್ ತುಂಬ ಕೊಟ್ಟಿರ್ತಾರೆ. ಅದಕ್ಕಾಗಿ ನಾವಿಲ್ಲಿ ಬ್ರೌನ್ ರೈಸ್ ತೊಗೊಂಡಿದ್ದೀವಿ. ನೀವು ಯಾವ ಅಕ್ಕಿ ಬೇಕಾದರೂ ತೊಗೊಂಡು ಮಾಡ್ಕೊಬೋದು. ನೀವು ಇದನ್ನು ಹುರಿಬೇಕಾದ್ರೆ ಸ್ವಲ್ಪ ಕಲರ್ ಚೇಂಜಾಗಿ ಸ್ವಲ್ಪ ಸ್ಮೆಲ್ ಬರುತ್ತೆ, ಘಮ ಘಮ ಅಂತಿರುತ್ತೆ. ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು. ಹೈ ಫ್ಲೇಮಲ್ಲಿ ಇಟ್ಟರೆ ಸೀದ್ಬಿಡುತ್ತೆ, ಟೇಸ್ಟ್ ಚೆನ್ನಾಗಿರೋದಿಲ್ಲ.
ಈಗ ಕಲರ್ ಚೇಂಜ್ ಆಗಿದೆ, ಹುರಿದಿದ್ದಾಗಿದೆ. ಈಗ ಅದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀವಿ. ಈಗ ಅದೇ ಬಾಣಲಿಗೆನೆ ಮೆಣಸು ಮತ್ತು ಜೀರಿಗೆ ಹಾಕ್ಕೊಂಡು ಅದನ್ನು ಹುರಿಬೇಕು. ಅದನ್ನು ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ, ಮೀಡಿಯಮ್ ಫ್ಲೇಮು ಬೇಡ ಅದಕ್ಕೆ. ಈಗಾಗಲೇ ಬಾಣಲಿ ಬಿಸಿ ಇರೋದ್ರಿಂದ ಆ ಬಿಸಿಗೇ ಆಗಿಬಿಡುತ್ತೆ. ನೋಡಿ, ಸ್ವಲ್ಪ ಹುರ್ಕೊಂಡ್ರೆ ಸಾಕು, ಬೇಗನೆ ಜೀರಿಗೆ ಎಲ್ಲ ಸ್ವಲ್ಪ ದಪ್ಪ ಆಗುತ್ತೆ. ಆಗ ಸ್ಟವ್ ಆಫ್ ಮಾಡಿ ಅದೇ ಪ್ಲೇಟ್ಗೆ ಇದನ್ನು ಹಾಕ್ಕೊಳ್ಳಿ. ಇದು ಪೂರ್ತಿ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಬೇಕು ನೀವು, ಇಲ್ಲಾಂದರೆ ಮಿಕ್ಸಿ ಜಾರ್ ಹಾಳಾಗಿಬಿಡುತ್ತೆ. ಈಗ ಇದು ಪೂರ್ತಿ ತಣ್ಣಗಾಗಿದೆ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀವಿ ನಾವು. ಈಗ ಮಿಕ್ಸಿಲಿ ಪೌಡರ್ ಮಾಡ್ಕೊಳ್ಳೋಣ. ನೋಡಿ ಯಾವ ರೀತಿ ಆಗಿದೆ ಅಂತ ಪೌಡರ್. ಆದಷ್ಟು ಎಷ್ಟು ನುಣ್ಣಗಾಗುತ್ತೋ ಮಿಕ್ಸಿಲಿ ಅಷ್ಟು ಹಾಕ್ಕೊಳ್ಳಿ. ಮಿಕ್ಸಿ ಜಾರಲ್ಲಿ ಪುಡಿ ಮಾಡಿರೋದ್ರಿಂದ ಪೌಡರ್ ಸ್ವಲ್ಪ ಬಿಸಿ ಇರುತ್ತೆ, ಅದು ತಣ್ಣಗಾಗೋಗ್ಬಿಡಿ. ಅದು ತಣ್ಣಗಾದ್ಮೇಲೆ ನೋಡಿ ಜರಡೀಲಿ ಈ ಥರ ಜರಡಿ ಇಟ್ಕೊಳ್ಳಿ. ಮೇಲೆ ಬರೋ ಸ್ವಲ್ಪ ದಪ್ಪ ದಪ್ಪ ಇರೋದನ್ನೆಲ್ಲ ಪೌಡರ್ನ ಮತ್ತೆ ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕಿ ಪೌಡರ್ ಮಾಡ್ಕೊಳ್ಳಿ. ಅದನ್ನು ನೋಡಿ ಯಾವ ರೀತಿ ಪೌಡರ್ ಆಗಿದೆ ಅಂತ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನೆಲ್ಲ ಮಿಕ್ಸ್ ಮಾಡಿ ತಣ್ಣಗಾದ್ಮೇಲೆ ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿ. ಈಗ ಇದನ್ನು cerlec ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಮುಕ್ಕಾಲು ಗ್ಲಾಸಷ್ಟು ನೀರನ್ನ ಒಂದು ಬಟ್ಲಿಗೆ ಹಾಕಿ 2 ಟೇಬಲ್ ಸ್ಪೂನ್ cerlec ಪೌಡರ್ನ ಹಾಕಿದ್ದೀವಿ. ಈ cerlec ಪೌಡರ್ನ ನೀರಲ್ಲಿ ಮಿಕ್ಸ್ ಮಾಡಿ 1 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಟ್ಟಿದ್ದೀವಿ ನಾವು. ನಿಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ಅರ್ಧ ಗಂಟೆ ಬಿಟ್ಟರೂ ಸಾಕು. ನೀವು ಹಾಗೆ ಮಾಡೋದಕ್ಕೆ ಹೋದರೆ ಬೇಗ ಬೇಯೋದಿಲ್ಲ, ತುಂಬ ಲೇಟಾಗುತ್ತೆ. ನೆನೆಸ್ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ 1 ಅವರ್ ನೆನೆಸಿದ್ದೀವಿ ನೋಡಿ. ಅದನ್ನು ಈ ಥರ ತಿರುಗ್ತಾ ಇರಬೇಕು, ಗಂಟಾಗದೇ ಇರೋ ರೀತಿ. ನಾವು ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿದ್ದೀವಿ, ಒಂದು ಚಿಟಿಕೆಯಷ್ಟು ಅಷ್ಟೇ. ಕೆಲವರು ಉಪ್ಪು ಹಾಕೋದಿಲ್ಲ. ಮಕ್ಕಳಿಗೆ 1 ವರ್ಷದವರೆಗೂ ಉಪ್ಪು ಸಕ್ಕರೆ ಏನೂ ಕೊಡಬಾರ್ದು ಅಂತ ಹೇಳ್ತಾರೆ. ಆದರೆ ಸ್ವಲ್ಪ ಹಾಕೋದ್ರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ ಅಂತ ಹೇಳಿದರು ಡಾಕ್ಟರು. ಅದಕ್ಕೆ ನಾವು ಸ್ವಲ್ಪ ಹಾಕ್ತಾಯಿದ್ದೀವಿ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನೋಡಿ, ಈ ಥರ ಯಾವ ಥರ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ, ಅಲ್ಲಿವರೆಗೂ ನೀವು ತಿರುಗ್ತಾ ಇರಬೇಕು. ಬೆಂದಿರೋದು ಗೊತ್ತಾಗುತ್ತೆ ನಿಮಗೆ ಕೈಯಲ್ಲಿ ಮುಟ್ಟಿ ನೋಡಿದ್ರೆ. ಚೆನ್ನಾಗಿ ತಿರುಗ್ತಾ ಇರಿ. ಇದು ತಣ್ಣಗಾದ ಮೇಲೆ ಇನ್ನೂ ಗಟ್ಟಿಯಾಗುತ್ತೆ. ಸ್ಟಾರ್ಟಿಂಗ್ ನೀವು ಕೊಡಬೇಕಾದ್ರೆ ಇದೇ ಕನ್ಸಿಸ್ಟೆನ್ಸಿಲಿ ಕೊಡಿ, ತುಂಬ ಗಟ್ಟಿಗೂ ಮಾಡಿ ಕೊಡೋದಕ್ಕೆ ಹೋಗಬೇಡಿ. 1-2-3 ಟೈಮ್ಸ್ ತಿಂದು ನಿಮ್ಮ ಮಗುಗೆ ಅಡ್ಜಸ್ಟ್ ಆದಮೇಲೆ ಒಂದು ಸ್ವಲ್ಪ ಬೇಕಾದ್ರೆ ಗಟ್ಟಿಗೆ ಮಾಡ್ಕೊಳ್ಳಿ. ಇದಕ್ಕೆ ತುಪ್ಪನ ಕಂಪಲ್ಸರಿ ಹಾಕಲೇಬೇಕು, ಇಲ್ಲಾಂದರೆ ಮಕ್ಕಳಿಗೆ ಡೈಜೆಷನ್ ಆಗೋದಿಲ್ಲ. ಈಗ ಪೂರ್ತಿ ಬಂದಮೇಲೆ ಸ್ಟವ್ ಆಫ್ ಮಾಡಿ 1 ಸ್ಪೂನ್ ತುಪ್ಪನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀವಿ. 1 ಸ್ಪೂನ್ ಹಾಕಿದ್ದೀವಿ ಅಷ್ಟೇ ತುಪ್ಪ ನಾವು. ನಿಮ್ಮ ಮಕ್ಕಳು ಮೋಷನ್ ಸರಿಯಾಗಿ ಮಾಡ್ತಿಲ್ಲ ಅಂದರೆ ತುಪ್ಪ ಸ್ವಲ್ಪ ಜಾಸ್ತಿ ಹಾಕಿ, ಯಾವ ಗ್ರೈಪ್ ವಾಟರ್ ಅವಶ್ಯಕತೆಯೂ ಇರೋದಿಲ್ಲ. ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಮಕ್ಕಳಿಗೆ ನೀರು ಚೆನ್ನಾಗಿ ಕೊಡಿ. ಮಕ್ಕಳಿಗೆ ನೀರು ಚೆನ್ನಾಗಿ ಕೊಡೋದ್ರಿಂದ ಮಕ್ಕಳಿಗೆ ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗಿನ್ನೂ ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ ಕೇಳಿ.